ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನು ಒಬ್ಬ, ಈ ರಾಜನು ಒಬ್ಬ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಇಂದು ನಾವು ಭಾರತದಲ್ಲಿಯೇ ಪ್ರಖ್ಯಾತವಾದ ಚಾಮುಂಡಿ ಬೆಟ್ಟದ ರಹಸ್ಯ ಮತ್ತು ಅಜ್ಞಾತ ಸತ್ಯಗಳನ್ನು ಅನಾವರಣ ಮಾಡೋಣ. ಮೈಸೂರಿನ ಜನಪ್ರಿಯ ಪ್ರವಾಸಿ ತಾಣವೆಂದು ತಿಳಿದ ಈ ಬೆಟ್ಟದ ಹಿಂದೆ ಅಪಾರ ಇತಿಹಾಸ, ಪೌರಾಣಿಕತೆ ಮತ್ತು ತಂತ್ರಶಾಸ್ತ್ರ ಅಡಗಿದೆ. ಇಷ್ಟಕ್ಕೂ ಈ ಬೆಟ್ಟದ ಹಿಂದಿನ ನಿಜವಾದ ಕತೆ ಏನು? ಅದರಲ್ಲಿ ಅಡಗಿರುವ ರಹಸ್ಯಗಳು ಯಾವುವು? ಚಾಮುಂಡಿ ಬೆಟ್ಟದ ಮಹತ್ವ ಪುರಾಣಗಳಿಂದ ಪ್ರಾರಂಭವಾಗುತ್ತದೆ. ದೇವಿ ಚಾಮುಂಡೇಶ್ವರಿ ಮತ್ತು ಮಹಿಷಾಸುರನ ನಡುವಿನ ಈ ಪೌರಾಣಿಕ ಕಥೆಯನ್ನು ನಾವು ಬಾಲ್ಯದಿಂದಲೂ ಕೇಳಿದ್ದೇವೆ. ಪುರಾಣಗಳ ಪ್ರಕಾರ ಮಹಿಷಾಸುರ ಎಂಬ ಭಯಾನಕ ದೈತ್ಯ ಈ ಸ್ಥಳದಲ್ಲಿ ರಾಜ್ಯಭಾರ ನಡೆಸುತ್ತಿದ್ದನು. ಅವನನ್ನು ಹಿಮ್ಮೆಟ್ಟಿಸಲು ದೇವರುಗಳು ದೇವಿ ದುರ್ಗೆಯನ್ನು ಆಹ್ವಾನಿಸಿದರು. ಅವಳು ದೇವತೆಗಳ ಶಕ್ತಿಯಿಂದ ಸಜ್ಜಾಗಿ ಮಹಿಷಾಸುರನನ್ನು ಭಯಂಕರ ಯುದ್ಧದ ಬಳಿಕ ವಧೆ ಮಾಡಿದರು. ಈ ಗೆಲುವಿನ ಗೌರವಕ್ಕಾಗಿ ಈ ಬೆಟ್ಟಕ್ಕೆ ಚಾಮುಂಡಿ ಬೆಟ್ಟ ಎಂಬ ಹೆಸರನ್ನು ಇಡಲಾಯಿತು. ಇಂದಿಗೂ ಕೆಲವು ಸ್ಥಳೀಯರು ಮತ್ತು ತಂತ್ರಶಾಸ್ತ್ರಜ್ಞರು ಮಹಿಷಾಸುರನಿಗೆ ಬಲಿಯನ್ನು ಕೊಡುವ ಸಿದ್ಧಾಂತಗಳನ್ನು ಅನುಸರಿಸುತ್ತಾರೆ. ಏಕೆಂದರೆ ಅವರ ನಂಬಿಕೆಯ ಪ್ರಕಾರ ಈ ಶಕ್ತಿಯನ್ನು ನಿರಂತರವಾಗಿ ಸಮತೋಲನದಲ್ಲಿಟ್ಟರೆ ಮಾತ್ರ ಮೈಸೂರು ನಗರ ಶಾಂತಿಯುತವಾಗಿರುತ್ತದೆ. ನೀವು ನಂಬುತ್ತೀರಾ? ಮೈಸೂರಿನ ಪ್ರಸಿದ್ಧ ಚಾಮುಂಡಿ ಬೆಟ್ಟದ ಹಿಂದೆ ಅಡಗಿರುವ ರಹಸ್ಯಗಳು ಎಷ್ಟೋವರೆಗೆ ಬಹಿರಂಗಗೊಂಡಿಲ್ಲ. ನಾವು ಈ ಬೆಟ್ಟವನ್ನು ದೇವಿಯ ಶಕ್ತಿಪೀಠ, ಐತಿಹಾಸಿಕ ತಾಣ ಎಂದು ಮಾತ್ರ ತಿಳಿದಿದ್ದೇವೆ. ಆದರೆ ಕೆಲವೊಂದು ನಿಗೂಢ ಸಂಗತಿಗಳು ಇಲ್ಲಿಯವರೆಗೆ ಯಾರಿಗೂ ಗೊತ್ತಿಲ್ಲ. ಮಹಿಷಾಸುರ ದೈತ್ಯನನ್ನು ಚಾಮುಂಡೇಶ್ವರಿ ಕೊಂದಳು ಎಂದು ನಾವು ಕೇಳಿದ್ದೇವೆ. ಆದರೆ ಈ ದೈತ್ಯ ಸತ್ತ ನಂತರವೂ ಮೈಸೂರಿನ ಶಕ್ತಿಯನ್ನು ನಿಯಂತ್ರಿಸುತ್ತಾ ಇದ್ದಾನೆ ಎಂದು ನಿಮಗೆ ಗೊತ್ತಾ? ಕೆಲವರು ಹೇಳುವಂತೆ ಮಹಿಷಾಸುರನ ಶಕ್ತಿ ಸಂಪೂರ್ಣವಾಗಿ ನಾಶವಾಗಲಿಲ್ಲ. ಅದು ಇಂದೂ ಸಹ ಕೆಲವು ಗುಪ್ತ ಸ್ಥಳಗಳಲ್ಲಿ ಉಳಿದಿದೆ. ಆದರೆ ಈ ಶಕ್ತಿಯನ್ನು ಯಾರು ಬಳಸುತ್ತಿದ್ದಾರೆ? ಅದು ದೇವಿಯ ಆಶೀರ್ವಾದವೋ ಅಥವಾ ಇನ್ನೇನು?
ಇನ್ನು ದೇವಾಲಯದ ಒಳಗಡೆ ಇರುವ ಕೆಲವು ಶಿಲಾಲೇಖನಗಳು ತಂತ್ರಶಾಸ್ತ್ರದ ಒಂದು ಪ್ರಭಾವಶಾಲಿ ಭಾಗವೆಂಬುದಾಗಿ ಕೆಲವರು ನಂಬುತ್ತಾರೆ. ಇದನ್ನು ಯಾರಾದರೂ ಗಮನಿಸಿದರೆ ಆ ವ್ಯಕ್ತಿಗೆ ರಹಸ್ಯದ ಬಾಗಿಲು ತೆರೆದುಕೊಳ್ಳಬಹುದು ಎಂದು ಹಳೆಯ ಪುರಾಣಗಳು ಹೇಳುತ್ತವೆ. ನೀವು ಇಲ್ಲಿಗೆ ಎಂದಾದರೂ ಹೋಗಿದ್ದೀರಾ? ಈ ಬೆಟ್ಟದ ಪ್ರಾಕೃತಿಕ ಶಕ್ತಿಯ ಅಜ್ಞಾನಿಯನ್ನು ಗಮನಿಸಿದ್ದೀರಾ? ಇಲ್ಲಿನ ತಂತ್ರಶಾಸ್ತ್ರದ ರಹಸ್ಯವನ್ನು? ಈ ಸ್ಥಳವು ಕೇವಲ ಒಂದು ಪುಣ್ಯಭೂಮಿಯಲ್ಲ. ಇದು ಪುರಾಣ, ತಂತ್ರ ಮತ್ತು ರಾಜ ಮನೆತನದ ಗುಪ್ತ ಕಥೆಗಳ ಅಡಿ ಅಡಗಿಸಿರುವ ಒಂದು ಜೀವಂತ ಇತಿಹಾಸ. ಈ ಪೌರಾಣಿಕ ಶಕ್ತಿಯ ತಾಣವೇ ಚಾಮುಂಡೇಶ್ವರಿ ದೇವಾಲಯ. ಇದು ಸುಮಾರು ಸಾವಿರ ವರ್ಷಗಳ ಇತಿಹಾಸ ಹೊಂದಿದೆ. ಪ್ರಾರಂಭದಲ್ಲಿ ಇದು ಕೇವಲ ಒಂದು ಸಣ್ಣ ಗುಹಾ ದೇವಾಲಯವಾಗಿತ್ತು. ಒಡೆಯರ್ ರಾಜಮನೆತನ ಇದನ್ನು ಒಂದು ಅದ್ಭುತ ಶೈಲಿಯ ಮಹಾ ದೇವಾಲಯವನ್ನಾಗಿ ಅಭಿವೃದ್ಧಿಪಡಿಸಿತು. ನೀವು ಗಮನಿಸಿದ್ದೀರಾ, ಈ ದೇವಾಲಯದ ಗೋಪುರ ಸಪ್ತತಲ ಎಂದರೆ ಏಳು ಹಂತಗಳ ಗೋಪುರ ಶೈಲಿಯಲ್ಲಿ ನಿರ್ಮಾಣಗೊಂಡಿದೆ. ಆದರೆ ಇಲ್ಲೊಂದು ಕುತೂಹಲಕಾರಿ ರಹಸ್ಯವಿದೆ. ದೇವಾಲಯದ ಒಳಗಿನ ಹಲವಾರು ಶಿಲಾಲಿಖಿತ ಶಾಸನಗಳಲ್ಲಿ ಅನುಮಾನಾಸ್ಪದ ಗುರುತುಗಳು ಮತ್ತು ಗೂಢ ಚಿಹ್ನೆಗಳು ಅಡಗಿರುವುದಾಗಿ ಕೆಲವು ಇತಿಹಾಸಕಾರರು ಹೇಳುತ್ತಾರೆ. ಕೆಲವರ ಪ್ರಕಾರ ಇದು ಶಕ್ತಿಪೀಠದ ವಿಶಿಷ್ಟ ಆಕರ್ಷಣೆಯ ಭಾಗ. ಚಾಮುಂಡಿ ಬೆಟ್ಟದ ಇತರ ಪ್ರಮುಖ ಆಕರ್ಷಣೆಗಳೆಂದರೆ ನಂದಿಯ ಪ್ರತಿಮೆ ಮತ್ತು ಸಾವಿರ ಮೆಟ್ಟಿಲುಗಳು. ಇವುಗಳನ್ನು ಕೇವಲ ಭಕ್ತರು ದೇವಾಲಯಕ್ಕೆ ಹೋಗಲು ನಿರ್ಮಿಸಲಿಲ್ಲ. ಇವು ಆಧ್ಯಾತ್ಮಿಕ ಮತ್ತು ತಂತ್ರಶಾಸ್ತ್ರದ ಪ್ರಮುಖ ಭಾಗಗಳಾಗಿವೆ. ನೀವು ಸಾವಿರ ಮೆಟ್ಟಿಲುಗಳನ್ನು ಏರಿದಾಗ ಏನಾದರೂ ವಿಚಿತ್ರ ಅನುಭವಿಸಿದ್ದೀರಾ? ಕೆಲವರು ಈ ಮೆಟ್ಟಿಲುಗಳಲ್ಲಿ ಶಕ್ತಿಯ ಚಲನವಲನ ಇದೆ ಎಂದು ನಂಬುತ್ತಾರೆ. ಪುರಾಣದ ತಂತ್ರಜ್ಞಾನದ ಪ್ರಕಾರ ಈ ಮೆಟ್ಟಿಲುಗಳು ಆಧ್ಯಾತ್ಮಿಕ ಶಕ್ತಿಯನ್ನು ಸಂಗ್ರಹಿಸುವ ಹಾಗೆ ನಿರ್ಮಾಣವಾಗಿದೆ. ನಂದಿ ಇದು ನಾಲ್ಕು ಪಾಯಿಂಟ್ ಒಂಬತ್ತು ಮೀಟರ್ ಎತ್ತರ ಮತ್ತು ಏಳು ಪಾಯಿಂಟ್ ಆರು ಮೀಟರ್ ಉದ್ದವಿರುವ ಏಕಶಿಲಾ ಶಿಲ್ಪ. ಇದನ್ನು ನೋಡಿದಾಗ ಅದರ ಕುಟಿಲ ನೋಟ ಮತ್ತು ಪರದಿ ನಮಗೆ ತಕ್ಷಣವೇ ಕುತೂಹಲ ಉಂಟು ಮಾಡುತ್ತದೆ. ಆದರೆ ಇತಿಹಾಸಕಾರರ ಪ್ರಕಾರ ಇದು ಆಧ್ಯಾತ್ಮಿಕ ಶಕ್ತಿಯನ್ನು ಕೇಂದ್ರೀಕರಿಸಲು ನಿರ್ಮಿಸಲಾದ ಒಂದು ವಿಜ್ಞಾತ್ಮಕ ಶಿಲೆ. ನೀವು ಕೇಳಿದ್ದೀರಾ, ಈ ನಂದಿಯ ಸುತ್ತಲೂ ಒಮ್ಮೆ ಸ್ಮಶಾನವಿತ್ತು. ಇದು ಕೇವಲ ಆಕಸ್ಮಿಕವೋ ಅಥವಾ ಇದಕ್ಕಿಂತ ಆಳವಾದ ಕಾರಣವಿದೆಯೋ? ಕೆಲವರು ಈ ನಂದಿಯನ್ನು ರಾತ್ರಿ ವೇಳೆ ನೋಡಲು ಹೆದರುತ್ತಾರೆ. ಏಕೆಂದರೆ ಕೆಲವು ವರದಿಗಳ ಪ್ರಕಾರ ಇಲ್ಲಿಗೆ ಬರುವ ಕೆಲವರು ನಿಗೂಢ ಶಕ್ತಿಯ ಅನುಭವವನ್ನು ಪಡೆದಿದ್ದಾರೆ.
ಹಾಗೆಯೇ ಸಾವಿರ ಮೆಟ್ಟಿಲುಗಳು ಕೇವಲ ಸುಲಭವಾದ ದಾರಿ ಅಲ್ಲ. ಇದು ಯೋಗ ಮತ್ತು ಪ್ರಾಣಾಯಾಮದ ಗಟ್ಟಿತನವನ್ನು ಪರೀಕ್ಷಿಸುವ ಒಂದು ಮಾರ್ಗ. ಇದು ನಮ್ಮ ದೇಹದ ನಾಡಿ ಶಕ್ತಿಯನ್ನು ಸಿದ್ಧಗೊಳಿಸಲು ನಿರ್ಮಾಣಗೊಂಡಿದೆ. ಇನ್ನು ಚಾಮುಂಡಿ ಬೆಟ್ಟದಲ್ಲಿ ಹೆಚ್ಚು ಜನರಿಗೆ ಗೊತ್ತಿರದ ರಾಜೇಂದ್ರ ವಿಲಾಸ್ ಅರಮನೆ ಇದೆ. ಒಡೆಯರ್ ರಾಜರು ಇದನ್ನು ರಾಜಾ ಪ್ಯಾಲೇಸ್ ಆಗಿ ನಿರ್ಮಿಸಿದರು. ಆದರೆ ಇದು ಸಂಪೂರ್ಣವಾಗಿ ನಿರ್ಮಾಣವಾಗದೆ ತೀವ್ರ ಆರ್ಥಿಕ ಸಮಸ್ಯೆಗಳ ಕಾರಣದಿಂದಾಗಿ ಅರ್ಧದಲ್ಲಿಯೇ ಬಿಟ್ಟು ಬಿಡಲಾಯಿತು. ಇಂದು ಇದು ಮೈಸೂರಿನ ಮರೆಯಾಗುತ್ತಿರುವ ಇತಿಹಾಸದ ಭಾಗ. ನಿಮಗೆ ಗೊತ್ತಿರಬಹುದೇ, ಚಾಮುಂಡಿ ಬೆಟ್ಟದ ಕೆಲವು ಸ್ಥಳಗಳಲ್ಲಿ ಎಲೆಗಳು ಬೀಳುವುದಿಲ್ಲ, ಪಶು ಪಕ್ಷಿಗಳು ಬರುವುದಿಲ್ಲ ಮತ್ತು ಒಂದು ವಿಶೇಷ ಚಲನವಲನ ಇದೆ. ಇದು ನೈಸರ್ಗಿಕವೇ ಅಥವಾ ಇದಕ್ಕೆ ಆಧ್ಯಾತ್ಮಿಕ ಶಕ್ತಿಯ ನಂಟಿದೆಯೇ? ಇದಕ್ಕಿಂತಲೂ ಕುತೂಹಲಕಾರ ಸಂಗತಿ ಏನು ಗೊತ್ತಾ? ಈ ಬೆಟ್ಟದ ಕೆಲವು ಗುಹೆಗಳು ಈಗಲೂ ಕಾಣೆಯಾಗಿವೆ. ಈ ಗುಹೆಗಳಲ್ಲಿ ಏನಿರಬಹುದು? ನೀವು ಈ ಸ್ಥಳಕ್ಕೆ ಹೋದಾಗ ಆ ಶಕ್ತಿಗಳನ್ನು ಎಂದಾದರೂ ಅನುಭವಿಸಿದ್ದೀರಾ? ಅನುಭವವಿದ್ದರೆ ಕಮೆಂಟ್ ಸೆಕ್ಷನ್ ಮೂಲಕ ನಮಗೂ ತಿಳಿಸಿ. ಈ ಮುಂಚೆ ತಿಳಿಸಿದ ಹಾಗೆ ಚಾಮುಂಡಿ ಬೆಟ್ಟ ಕೇವಲ ಒಂದು ಪ್ರವಾಸಿ ತಾಣವಲ್ಲ. ಇದು ಇತಿಹಾಸ, ಪೌರಾಣಿಕತೆ ಮತ್ತು ಆಧ್ಯಾತ್ಮಿಕತೆಯನ್ನು ಹೊಂದಿರುವ ಸ್ಥಳ. ನಾವು ಈ ಪವಿತ್ರ ಸ್ಥಳಕ್ಕೆ ಭೇಟಿ ನೀಡಿದಾಗ ಅದರ ಮಹತ್ವವನ್ನು ಗೌರವಿಸಿ ಅದರ ಪರಂಪರೆಯನ್ನು ಕಾಪಾಡೋಣ. ನಾವು ಈ ಅತಿ ಪ್ರಾಚೀನ ತಾಣವನ್ನು ಉಳಿಸುವ ಹೊಣೆ ಹೊತ್ತರೆ ಮಾತ್ರ ಇದು ಮುಂದಿನ ಪೀಳಿಗೆಗೆ ಸಹ ಪವಿತ್ರತೆಯನ್ನು ಮತ್ತು ಶಕ್ತಿಯನ್ನು ನೀಡುತ್ತದೆ. ನೀವು ಈ ವಿಡಿಯೋವನ್ನು ಎಂಜಾಯ್ ಮಾಡಿದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬಹುಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಕ್ಷೇಮವಾಗಿದ್ದೀರಿ ಅಂತ ಭಾವಿಸ್ತೀನಿ. ಧನ್ಯವಾದ.